ಸಕಲೇಶಪುರ ಶಿರಾಡಿಘಾಟ್ ರಸ್ತೆಯಲ್ಲಿ ಸತತವಾಗಿ ನಡೆಯುತ್ತಿರುವ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಪ್ರಯಾಣಿಕರು ಹಾಗೂ ಸ್ಥಳೀಯರು ಸಂಚರಿಸಲು ಫಜೀತಿ ಸೃಷ್ಟಿಯಾಗಿದೆ. ನಿಯಮ ನಿರ್ಧಾರವಿಲ್ಲದೆ ಹಾಗೂ ಇಂಜಿನಿಯರ್ಗಳ ಮೇಲ್ವಿಚಾರಣೆಯಿಲ್ಲದೆ ಸಿಮೆಂಟ್ ರಸ್ತೆ ನಿರ್ಮಾಣ ಕೈಗೊಳ್ಳುತ್ತಿರುವುದು ಗಂಭೀರ ಆತಂಕಕ್ಕೆ ಕಾರಣವಾಗಿದೆ. ಈ ರಸ್ತೆ ಮಾರ್ಗದ ತಡೆಗೋಡೆಗಳು ಭೂಕುಸಿತದ ಭೀತಿಯಲ್ಲಿ ಇರುವುದು ಹಾಗೂ ಗುಡ್ಡದ ಮೇಲಿಂದ ಟಾರ್ಪಲ್ಗಳನ್ನು ಹಾಕಿ ತಾತ್ಕಾಲಿಕ ಸುರಕ್ಷತೆ ಕಲ್ಪಿಸುತ್ತಿರುವುದು ಮತ್ತಷ್ಟು ಅಪಾಯವನ್ನು ಆಹ್ವಾನಿಸುತ್ತಿದೆ. ಇದಲ್ಲದೆ ವಿದ್ಯುತ್ ಕಂಬಗಳು ಕುಸಿಯುವ ಹಂತದಲ್ಲಿದ್ದರೂ ಅಧಿಕಾರಿಗಳು ಯಾವುದೇ ಸೂಕ್ತ ಕ್ರಮ ಕೈಗೊಂಡಿಲ್ಲ. ತಾಲೂಕು ಜನರ ಸುರಕ್ಷತೆಯನ್ನ ಹಾಳು ಮಾಡುವ ಈ ಅವೈಜ್ಞಾನಿಕ ಕಾಮಗಾರಿ ತಡೆಯದಿದ್ದರೆ ಸಕಲೇಶಪುರ ಕರವೇ ಘಟಕದ ನೇತೃತ್ವದಲ್ಲಿ ಬೃಹತ್ ಮಟ್ಟದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗುತ್ತದೆ ಅಂತ ತಾಲೂಕು ಕರವೇ ಅಧ್ಯಕ್ಷ ಗಗನ್ ಹಾಡ್ಲಾಳಿ ಎಚ್ಚರಿಕೆ ನೀಡಿದ್ದಾರೆ. ಜಿಲ್ಲಾ ಕರವೇ ಕಾರ್ಯದರ್ಶಿ ಹಾಗೂ ಸಕಲೇಶಪುರ ಆಲೂರು ಉಸ್ತುವಾರಿಗಳಾದ ರಘುಪಾಳ್ಯ, ಸಕಲೇಶಪುರ ಕರವೇ ಕಾರ್ಯದರ್ಶಿ ಜಯಕುಮಾರ್ ಹಾಗೂ ತಾಲೂಕು ರೈತ ಘಟಕದ ಅಧ್ಯಕ್ಷ ವಸಂತ್ ಬೊಮ್ಮನಕೆರೆ ಹಾಗೂ ಇತರರು ಮಾತನಾಡಿ, ಕಾಮಗಾರಿಯ ಅವೈಜ್ಞಾನಿಕತೆ ಹಾಗೂ ನಿರ್ಲಕ್ಷ್ಯದಿಂದಾಗಿ ಪದೇ ಪದೇ ಭೂಕುಸಿತಗಳು ಸಂಭವಿಸ್ತಾ ಇದ್ದು, ವಾಹನ ಸವಾರರು ಹಾಗೂ ಗ್ರಾಮಸ್ಥರು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಮಿಕರನ್ನ ಪ್ರಶ್ನಿಸಿದಾಗ ಸಹಾಯಕ ಇಂಜಿನಿಯರ್ ಉತ್ತರ ನೀಡದೆ ಸ್ಥಳದಿಂದ ಕಾರ್ಯಕರ್ತರಿಗೆ ಹಾಗೂ ಸ್ಥಳೀಯರಿಗೆ ಉಡಾಫೆ ಉತ್ತರವನ್ನ ನೀಡಿ ಹೋಗಿದ್ದು ಸ್ಥಳೀಯರಲ್ಲಿ ಅಸಮಾಧಾನ ಮೂಡಿಸಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ವರದಿ ಅರುಣ್ ಕರಡಿಗಾಲ, ಸಕಲೇಶಪುರ.
ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದನೇದು ನೋಡಿ, ಏನ್ ರೋಡ್ ಮಾಡ್ತಾ ಇದಾರೆ, ಸಮಸ್ಯೆ ಆಗದೆ ನೀವು ಕೂಡ ನೋಡ್ಬೋದು. ಈ ಲೈಟ್ ಕಂಬ ಬೀಳಕ್ಕಾಗಿದೆ. ಇವಾಗ ಇಂಜಿನಿಯರ್ ಹೋಗ್ತಾರೆ, ನಮ್ಮ ನಾಯಕರಾದದ್ದು ರಘುಪಾಳಿ ಅವರು ಮತ್ತೆ ನಮ್ಮ ತಾಲೂಕು ಅಧ್ಯಕ್ಷರ ಗಗನ್ ಅವರು ಕೂಡ ಎಲ್ಲ ಕೇಳಕ್ ಹೋಗಕ್ಕೆ ಉಡಾಪಿ ಉತ್ತರ ಕೊಟ್ಟು ನಿಲ್ಲಿಸ್ದಂಗೆ ಹೋಗ್ತಾರೆ. ಇಂಥ ವ್ಯಕ್ತಿಯವರಿಗೆ ಯಾರಣ ರೋಡ್ ಕಾಂಟ್ರಾಕ್ಟ್ ಇಂಜಿನಿಯರ್ ಅಂತ ಮಾಡಿದವರು ನಾಚಿಕೆ ಆಗ್ಬೇಕು ನಿಮಗೆ, ನಾಚಿಕೆ ಆಗ್ಬೇಕ್ರಿ. ಕೆಳಗಡೆ ರೋಡ್ನಲ್ಲಿ ಕಟ್ ಮಾಡಿ ಮಣ್ಣು ಸಮೇತ ಹಾಕ್ತಾ ಇದಾರೆ. ಕೇಳಕ್ ಹೋದ್ರೆ ಅಲ್ಲೂ ಕೂಡ ಉಡಾಪಿ ಉತ್ತರ ಕೊಡ್ತಾರೆ. ಮುಂದಿನ ದಿನದಲ್ಲಿ ನಾವು ನಿರಂತರವಾಗಿ ಹೋರಾಟ ಮಾಡ್ತೀವಿ. ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ ನಾವು ಇದ್ರ ರೆಡಿ ಆಗೋವರೆಗೂ ಬಿಡೋದೇ ಇಲ್ಲ, ಆ ತರ ಹೋರಾಟ ಮಾಡ್ತೀವಿ. ಏನಿಲ್ಲ
ಈ ಸಮಸ್ಯೆ ಏನಿದೆ ಇದು ನಿನ್ನೆ ಮೊನ್ನೆಯಿಂದ ಶುರು ಆಗಿರೋದಲ್ಲ. ಇದು ಯಾವಾಗ ನ್ಯಾಷನಲ್ ಹೈವೇ ಅವರು ಗುತ್ತಿಗೆ ತಗೊಂಡು ಅವ್ರ ಕೆಲಸ ಶುರು ಮಾಡಿದ್ರು ಇಲ್ಲಿ ನ್ಯಾಷನಲ್ ಹೈವೇ ಕೆಲಸ, ನಮಗೆ ಇದೊಂಥರ ಕರ್ಮ ಕಾಂಡ ಆಗೋಗಿದೆ. ಈ ದಾರಿ ಏನಿದೆ ಇದು ಇದು ಬರೀ ಈ ಜಾಗ ಮಾತ್ರ ಅಲ್ಲ, ಇನ್ನು ಹೀಗೆ ಮುಂದಕ್ಕೆ ಹೋದ್ರೆ ಮುಂದೆ ಒಂದ್ ಕಡೆ ಸ್ಟೇಟ್ ಹೈವೇ ಕಂಪ್ಲೀಟ್ ಎಡಭಾಗದಲ್ಲಿ ಕಂಪ್ಲೀಟ್ ಕುಸ್ತೋಗಿದೆ. ಸೊ ಭಾರಿ ಬೇಜವಾಬ್ದಾರಿತನದಿಂದ ಈ ರಸ್ತೆನ ನಡೆಸ್ತಾ ಇದ್ದಾರೆ. ನಾನು ಹೇಳೋದು, ನಾನು ಮನವಿ ಮಾಡೋದು ಏನಂದ್ರೆ, ನಮ್ಮ ಪಿ ಡಬ್ಲ್ಯೂ ಡಿ ಅವ್ರ ಹತ್ರ ಫಸ್ಟು ಇದಕ್ಕೆ ಗಮನ ಕೊಡ್ಲಿ. ಗಮನ ಕೊಟ್ಟು ಏನಿದ್ರು ಸಮಸ್ಯೆಗಳಿದೆ ಅದ್ರ ಸರ್ವೆ ಮಾಡಿ ಅದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಕೊಟ್ಟು ಸಮಸ್ಯೆ ಪರಿಹರಿಸ್ಕೊಡ್ಲಿ ಅಂತೇಳಿ ವಿನಂತಿಸ್ತೀನಿ.
ಇಷ್ಟು ನೀರು ನಿಂತಿದೆ. ಈ ಒಂದು अरे यार तो छोड़ दो यार, जो दिक्कत नहीं पड़े हम अर्जेंट इधर आ जाओ।
ಒಂದು ಯಂತ್ರನ ತಂದು ಸಿಮೆಂಟ್ ಕಾಂಕ್ರೀಟ್ ಹಾಕಕ್ಕೆ ಶುರು ಮಾಡ್ತಿದ್ದಾರೆ. ಆ ಕಡೆ ಒಂದು ಯಂತ್ರದಲ್ಲಿ ಒಂದು ಮಿಶ್ರಣ ಆಗಿರ್ತಕ್ಕಂಥ ಒಂದು ಸಿಮೆಂಟ್ ನ ತಂದಿದ್ರೆ. ಈ ರೀತಿ ಒಂದು ಕಾಮಗಾರಿನ ಮಾಡಿದ್ರೆ ಈ ರಸ್ತೆ ಉಳಿಯುತ್ತಾ? ಮೊದಲೇ ಅವೈಜ್ಞಾನಿಕ ಕಾಮಗಾರಿಯಾಗಿದೆ. ಅದೇ ರೀತಿ ಇಲ್ಲಿ ಒಂದು ಎಪ್ಪತ್ತು ಎಂಬತ್ತು ಸೆಂಟಿಮೀಟರ್ ಮಳೆ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತಿನ ದಿನಗಳಲ್ಲಿ ಈ ಒಂದು ರಸ್ತೆಗೆ ಕಾಂಕ್ರೀಟ್ ಹಾಕಕ್ ಬಂದಿದ್ದಾರೆ ಅಂದ್ರೆ ಈ ಕಾಮಗಾರಿ ಈ ರೀತಿ ಮಾಡಿದ್ರೆ ಅವೈಜ್ಞಾನಿಕ ಆಗದೆ ಇನ್ನೇನಾಗುತ್ತೆ? ಇದೇ ರೀತಿಗೆ ಅವೈಜ್ಞಾನಿಕ ಕಾಮಗಾರಿನ ಮಾಡ್ತಿದ್ರೆ ಸ್ವಲ್ಪ ಮಳೆ ಪ್ರಮಾಣ ಕಡಿಮೆ ಆದ ನಂತರ ತಾಲೂಕಾಧ್ಯಕ್ಷರಾದಂತ ಗಗನ್ ರವರ ಅಧ್ಯಕ್ಷತೆಯಲ್ಲಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಕಲೇಶಪುರ ತಾಲೂಕು ಘಟಕದ ವತಿಯಿಂದ ಬೃಹತ್ ಮಟ್ಟದ ಹೋರಾಟವನ್ನು ರೂಪಿಸಬೇಕಾಗುತ್ತೆ ಅಂತ ಎಚ್ಚರಿಕೆ ನೀಡ್ತೇವೆ.
ಒಂದೇ ಸೈಡ್ में खड़ा सर।
ಎಪ್ಪತ್ತೈದರ ಅವೈಜ್ಞಾನಿಕ ಕಾಮಗಾರಿಯಿಂದ ವಾಹನ ಸವಾರರಿಗೆ, ಸಾರ್ವಜನಿಕರಿಗೆ ಎಲ್ಲರಿಗೂ ಭಾರಿ ತೊಂದರೆ ಉಂಟಾಗಿ ಈ ಗುತ್ತಿಗೆದಾರರು ಜನಸಾಮಾನ್ಯರಿಗೆ, ಸಾರ್ವಜನಿಕರಿಗೆ ಎಲ್ಲರಿಗೂ ತೊಂದರೆ ಕೊಡ್ತಾ ಇರೋದ್ರಿಂದ ಎಲ್ಲಿ ಹೋಗಿ ನೋಡಿದ್ರು ರೋಡ್ಗಳು ಇವಾಗ ಕಾಂಕ್ರೀಟ್ ಹಾಕ್ತಾ ಇದ್ದಾರೆ, ಸೈಡಲ್ಲಿ ಮರಗಳ ಬೀಳ್ತಾ ಇದ್ದಾವೆ, ಅದರಿಂದ ಈ ಗೋಡೆ ಕುಸಿತ ಕೂಡ ಉಂಟಾಗ್ತಿದೆ. ಇದೆಲ್ಲಕ್ಕೂ ಕಾರಣ ಗುತ್ತಿಗೆದಾರರೇ ಕಾರಣ ಆಗಿರ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಕರವೇಯಿಂದ ಬೃಹತ್ ಪ್ರತಿಭಟನೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತೀವಿ.
ಯಾವ ರೀತಿ ಕಾಮಗಾರಿ ಮಾಡ್ತಾರೆ?
ಯಾರು ಒಬ್ಬರೇ ಒಬ್ಬರೇ ಇಲ್ಲ
ಯಾರು ಸರ್?
ನಿಂತಿದ್ದಾರೆ ಸರ್, ಯಾರು ಒಬ್ರೇ
ಅಲ್ಲಿ.
ಯಾರಿಲ್ಲ ಸರ್, ಸರ್ ಯಾರಿಲ್ಲ ಅಲ್ಲಿ.
ಒಬ್ರು ಇಲ್ವಲ್ಲ, ಈಗ ಅಲ್ಲಿ ನಿಂತು ಎಲ್ಲ ನೋಡಿ ಬಂದಿದೀವಲ್ಲ.
ಕೆಲಸಗಾರರು ಮಾತ್ರ ಇದ್ದಾರೆ ನೋಡಿ. ಆತ್ಮೀಯರೇ, ನಾವು ಇಲ್ಲಿ ಪ್ರಶ್ನೆ ಮಾಡಿದ್ದಕ್ಕೆ ಕಾರತ್ತಿ ಪಲಾಯನ ಮಾಡ್ತಿದ್ರೆ ಇವ್ರ ಅಧಿಕಾರಿಗಳು ಉಡಾಫೆ ಉತ್ತರನ ಕೊಡ್ತಾರೆ.
ವಿಡಿಯೋ ಮಾಡೋದ
ನೋಡಿ, ಉಡಾಫೆ ಉತ್ತರ ನಾವು ಏನಾದ್ರೂ ಕೇಳಿದ್ರೆ ನೋಡಿ, ಅಲ್ಲೇ ನೋಡಿ, ಅಲ್ಲಿ ಆ ಕರೆ ಕರೆಂಟ್ ಲೈನ್ ಬೀಳಕ್ಕಾಯ್ತು, ವಿದ್ಯುತ್ ಕಂಬ ಬಿದ್ರೆ ಏನಾರ ಸಾವು ನೋವುಗಳಾದ್ರೆ ಯಾರು ಜವಾಬ್ದಾರರು? ಈ ರೀತಿ ಅಧಿಕಾರಿಗಳು ಉಡಾಫೆಯಿಂದ ಅಲ್ಲೊಂದು ಕಾಂಕ್ರೀಟ್ ಕೆಲಸನ ಮಾಡ್ತಿದ್ರೆ ಅಲ್ಲಿ ನಿಂತಿಲ್ಲ, ಕೇಳಿದ್ಕೀಗ ಪಲಾಯನ ಮಾಡ್ತಿದ್ರೆ.
ನಂಬರ್.
Mendu news network, ಸತ್ಯದ ಕನ್ನಡಿ.